ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಒಂದು ವಿಶೇಷ ಐತಿ. ಏನಪ್ಪ ಅಂತಂದ್ರೆ ಎಲ್ಲರೂ ಪಾರ್ಟಿ ಮಾಡತ್ತೀವಿ. ಅಂದ್ರೆ ಮಂಡೇ ವಿಶಾಲ್ ಮತ್ತು ವೈಷ್ಣವಿದು ಬರ್ಡೇ ಐತಿ. ಅದಕ್ಕೋಸ್ಕರ ಹುಡುಗರು ಪಾರ್ಟಿ ಮಾಡೋಣಂದ್ರು ಪಾರ್ಟಿ ಮಾಡತ್ತೀವಿ. ಎಲ್ಲರೂ ಚಂದಂಗೆ ರೆಡಿಯಾಗಿ ಬಂದಾರು. ಎಲ್ಲರೂ ಹೆಂಗೆ ರೆಡಿಯಾಗಿ ಬಂದಾರು ನೋಡೋಣ ಬರ್ರಿ ನಮ್ಮ ಟ್ಯೂಷನ್ ಹುಡುಗರು. ಹಾಯ್ ಎಲ್ಲರಿಗೂ.
ಹಾಯ್.
ಏನವ ಹಾಯ್. ಈಕಿ ನೋಡ್ರಿ ನಮ್ಮ ಅದೇ ಎಷ್ಟು ಚಂದ ರೆಡಿ ಆವ್. ಸ್ವಲ್ಪ ಎದ್ದಿತ್ಕೋ. ನಮ್ಮ ಅದೇ ಹೇಳೋದು ಒಂದ ತಡ. ಆಕಿ ಏನು ಮಾಡ್ಯಾಳ ಅಂದ್ರ ಇವತ್ತು ಬ್ಯಾಗ ಮರ್ತ್ ಬಂದಾಳ ಈಕಿ ರೆಡಿಯಾಗಿ. ಹೌದಿಲ್ಲ? ಮತ್ತೆ ಅಭ್ಯಾಸ ನಾ ಮಾಡ್ಲಿ? ಹಾ ಕುಂದ್ರ ಹೇಳ, ಅಭ್ಯಾಸ ನಾ ಮಾಡ್ಲಿ? ಮಾತಾಡ್ಲ, ಮಾತಾಡು.
ಬೇಡಕ್ಕ.
ಏನ್ ಬೇಡ? ಏನ್ ಬೇಡ?
ಅಭ್ಯಾಸ ನೀ ಮಾಡ್ಬೇಡಕ್ಕ.
ಮತ್ ನೀನ?
ನಾ ಮಾಡ್ತೇನಕ್ಕ.
ಮತ್ ಬ್ಯಾಗ್ ತಂದಿಲ್ಲ ನೀನ?
ಅಕ್ಕ, ನಮ್ಮ ಅವ್ವ ಬ್ಯಾಗ್ ಒಯ್ಬೇಡ ಅಂದಾಳಕ್ಕ.
ಹಾ. ಹೌದಾ? ಕೇಳಂಗಾರ ಫೋನ್ ಹಚ್ಚಿ.
ನಾನು ತಗೊಂಡ್ ಬಂದಿಲ್ಲಕ್ಕ.
ಮತ್ತ ತರ್ಬೇಕಿಲ್ಲ ನೋಡ್ರಿ. ಪಾರ್ಟಿ ಮಾಡ್ತೇವೆ ಅಂದ್ರ ಬ್ಯಾಗ ಮರೆತ್ ಬಂದಾಳ. ನಾ ಏನೋ ಸ್ವಲ್ಪ ಅಭ್ಯಾಸ ಮಾಡಿ ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ ಅಂತಂದ್ರ ಪಾರ್ಟಿ, ಈಕಿ ಪುಣ್ಯಾತ್ಗಿತ್ತಿ ಬ್ಯಾಗ ಮರೆತ್ ಬಂದಾಳ ನಮ್ಮ ಅದ್ಯ. ಅಭ್ಯಾಸ ಏನ್ ಬ್ಯಾಡ ಬಿಡಿ ಹೇಳುದಿಲ್ಲ ಅಂತಂದ. ಮಲ್ಲಿಕಾರ್ಜುನ, ನಿನ್ ಯಾಕೆ ಬಂದಿರ್ಲಿಲ್ಲ?
ಊರಿಗೆ ಹೋಗಿನಕ್ಕ.
ಹೌದಾ? ಹಾ. ಏನ್ ಅಷ್ಟ ರೆಡಿಯಾಗಿ ಬಂದಿಲ್ಲಲ್ಲ ನೀನ್? ಯಾಕೆ ರೆಡಿಯಾಗಿ ಬಂದಿಲ್ಲ? ಗೋಟಿ ಸಂಬಂಧ ಗೋಟಿ ಆಡತ್ತಿದ್ದಿ?
ಇಲ್ಲಕ್ಕ, ನೀವು ಕರ್ದಿದ್ದಕ್ಕ ಭೇಟಿ ಆಡಕ.
ಹಾ, ಇವ ಅಕ್ಕ ಆಡತ್ತಿದ್ ನೋಡ್ ಇವ ಮತ್ತ.
ನೀವು ಬಂದಿದ್ರಿ ಎಲ್ಲಿ?
ನಮ್ಮ ಮನೆಗೆ ಬಂದಿರಕ್ಕ.
ಎದಕ್ಕ?
ಹಪ್ಪಳ ಮಾಡಕ್.
ಹೌದಾ? ಹಪ್ಳ ಜೋರಾತ್ ಹಂಗಾರ.
ಇವ್ರು ಅಕ್ಕ.
ಹಾ, ಬಂದಿ
ನಮ್ಮ ಎಲ್ಲ ಕೊಡ.
ಬಂದಿ. ಕುತ್ಕೋ, ಲೇಟ್ ಆತ್ಲಾ?
ಹಾ ಅಕ್ಕ.
ಹಾ, ಲೇಟ್ ಆಗೈತೆ ಆಕಿ ಸ್ವಲ್ಪ ಬರೋದು. ಯಾಕ ರೆಡಿ ಆಗಿ ಬಂದಿಲ್ಲ ನೀನು?
ಫ್ರಾಕ್ ಹಾಕೊಲಕ್ಕ.
ಅದಕ್ಕೆ ಈಕಿ ಹಾಕೊಂಬಂದಲ್ಲ. ಹಾ, ಈಕಿ ನೋಡ್ರಿ ಯಾರು ಈಕಿ? ನಮ್ಮ ತನುಶ್ರೀ ರೆಡಿಯಾಗಿ ಬಂದಾಳ. ಮತ್ತೆ ಈಕಿ ಯಾರಕಿ?
ಶ್ರಾವಣಿ.
ಶ್ರಾವಣಿ ರೆಡಿಯಾಗಿ ಬಂದಾಳು, ವೈಷ್ಣವಿ ರೆಡಿಯಾಗಿ ಬಂದಾಳು, ವಿಶಾಲ್ ರೆಡಿಯಾಗಿ ಬಂದ, ತನುಶ್ರೀ ಅಷ್ಟೇ ರೆಡಿಯಾಗಿ ಬಂದಿಲ್ಲ, ಶ್ರಾವಣಿ ಅಷ್ಟೇ ರೆಡಿಯಾಗಿ ಬಂದಿಲ್ಲ. ಪಾರ್ಟಿ ಮಾಡೋನು. ಅಭ್ಯಾಸ ಮಾಡ್ಕೊಂಬಂದಿರಲ್ಲ? ಹಾ, ಒಂದ್ಸಲ ಹೋಮ್ವರ್ಕ್ ಚೆಕ್ ಮಾಡ್ತೀನಿ.
ಹಾ ಅಕ್ಕ. ಹಾ. ಅಕ್ಕ, ನಾ
ಎಲ್ಲಾರ್ದು ಹೋಮ್ವರ್ಕ್ ಚೆಕ್ ಮಾಡ್ಲಿ.
ಹಾ ಅಕ್ಕ.
ಹಾ, ಇದ್ಯಾರ್ದ?
ನಂದಕ್ಕ.
ಮಲ್ಲಿಕಾರ್ಜುನ್ ಎಲ್ಲ ಮಾಡ್ಕೊಂಬಂದಿಪ್ಪ? ಯಾರ್ಯಾರು ಹೇಳ್ಕೊಟ್ರು?
ಇಲ್ಲಕ್ಕ.
ಇದು ತಪ್ಪೈತಪ್ಪ, ಕೈಲ ಸೇರ್ಸಿಲ್ಲ ನೀನು. ಆ
ಅಕ್ಕ.
ಇದು ತಪ್ಪೈತಿ, ಇದು ತಪ್ಪೈತಿ. ನಾಲ್ಕರಲ್ಲಿ ಮೂರು ಹೋದ್ರ ಸೊನ್ನೆ ಏನೋ, ನಾಲ್ಕರ ಮೂರು ಹೋದ್ರ ಒಂದಲ್ಲ.
ಒಂದಷ್ಟು ಕರೆಕ್ಟ್ ಐತ್ ನೋಡು, ಉಳ್ದೋ ತಪ್ಪದ ಮಾಡಿ ತೋರಿಸ್ಬೇಕು ಮಲ್ಲಿಕಾರ್ಜುನ. ಆ ತಗೋ.
ಅಕ್ಕ ಪಾಠ.
ಇದ್ಯಾರ ಹತ್ರ ಮಗಿ?
ನಂದಕ್ಕ. ಅಕ್ಕ, ಇಲ್ಲಿ ಮುಂದೆ ಇಳಿಸಿಲ್ಲ ಅಂತ ಮುಂದೆ ಬರ್.
ಪಾಠ ಚೆಕ್ ಮಾಡಿ.
ಹಾ ಸರಿ. ಯಾರ್ದಪ್ಪ ನೋಡ್ಸಿ.
ಅಕ್ಕ, ಮುಂದೆ ಐತಕ್ಕ.
ಇಂಗ್ಲೀಷ್ ಏನ್ ಹಿಂಗ್ ಬರ್ದಿಲ್ಲ ಯಪ್ಪ. ನಮ್ಮ ಮಲ್ಲಿಕಾರ್ಜುನ್ ಇಂಗ್ಲೀಷ್ ನೋಡಿಲ್ಲ ಹೆಂಗ್ ಬರ್ದಾರೆ. ಅಯ್ಯೋ ಯಪ್ಪ, ಇಂಗ್ಲೀಷ್ ಏನ್ ಹಿಂಗ್ ಬರ್ದಿಲ್ಲ
ಅಕ್ಕ, ಮುಂದೆ ಐತಕ್ಕ. ಕನ್ನಡ ಬುಕ್
ಅವ್ರು ನೋಡ್ಲಿ. ವಿಶಾಲ್ ವೈಷ್ಣವಿ ಬುಕ್ ನೋಡು ಒಂದ್ಸಲ, ಪಾಠ ಬರ್ತಿ ತೋರ್ಸ್ಲೆ ಅವ್ರಿಗೆ.
ಇಲ್ಲ ಐತಕ್ಕ, ಇಲ್ಲ ಐತಕ್ಕ.
ತೋರ್ಸಲ್.
ನೋಡಕ್ಕ, ನೋಡಿ ವಿಶಾಲ್. ನಾನು ಒಂದಿಷ್ಟ ಬಾಯ್
ತಗೋ ತಮ್ಮ ಇಲ್ಲಿ
ನೋಡಿ. ಪೂರ್ತಿ ಬರ್ಬೇಕು.
ತಮ್ಮರಿ. ನೋಡಿ ಇಲ್ಲಿ ವಿಶಾಲ್ ವೈಷ್ಣವಿ ಎಷ್ಟು ಚಂದ ಬರ್ತಾರೆ ಇವ್ರು. ಇವ್ರು ಹಿಂಗ ಹಿಂಗ್ ಕಲಿ ಬರಿ ಹಿಂಗ ಬರೆಯೋದ್ ಕಲಿಬೇಕತ್ತ. ಆ ಇವ್ರು ನೋಡ್ಕೊ ಹೆಂಗ್ ಬರ್ದಾರ. ಹಂಗ್ ಬರಿಬಾರ್ದು. ಮಲ್ಲಿಕಾರ್ಜುನ ಆತು, ಚೆನ್ನಾಗಿ ಬರಿಬೇಕು. ಆ ಗುಡ್ ಬಾಯ್ ಆಗ್ಬೇಕು. ನಿನ್ನೆ ಮದ್ವಿ ಹೋಗಿ ಅಂತ ಮತ್ತ ಅಲ್ಲೇ ಒಂದ್ ಹುಡುಗಿ ನೋಡ್ಬೇಕಿಲ್ಲ.
ಇಲ್ಲ, ಗೌರಿನಕ್ಕ.
ಯಾರ ಯಾರ ಬಂದಿದ್ರೆ ಕಾಚ್ ಕ್ಯಾಚ್ ಆಗ್ತಿದ್ದಿ.
ಅವ್ರು ಬಂದಿರ್ತಿಲ್ಲ. ಅವ್ರಿಗೆ ಇಲ್ಲಕ್ಕ, ಅವ್ರು ಕರ್ದಿರ್ತಿಲ್ಲ. ಅದ್ರಾಗೆ ನಿನ್ ಫ್ರೆಂಡ್
ಕಲ್ಕೊಂಬಂದಿ? ಎಷ್ಟ್ ಕಲ್ತಿ?
ಸ್ವಲ್ಪ ಬರ್ವಲ್ಲ ಅಕ್ಕ, ಸ್ವಲ್ಪ.
ಬರ್ವಲ್ಲ ನಾ ಕಲೀಲಿ. ಏನ್ ಮಾಡ್ದಿ ಇವತ್ತು?
ಏನಿಲ್ಲಕ್ಕ, ಅಭ್ಯಾಸ ಮಾಡಿ.
ಹಾ.
ಅಭ್ಯಾಸ ಮಾಡಿ.
ಹೌದು. ಲಿಪ್ಸ್ಟಿಕ್ ಏನ್ ಅಲ್ಲ, ಬಾಯ ಬರೀ ಲಿಪ್ಸ್ಟಿಕ್ ಕಾಣ್ತತೆ ಶ್ರಾವಣಿ ಬಾಯಾಗ. ಅದೇ ಶ್ರಾವಣಿ. ಹಾ, ಎಲ್ಲಾರ ಚಂದಾಗಿ ರೆಡಿ ಆಗಿ ಬಂದಿರಿ. ಆದ್ಯ ಬಾರಿ ರೆಡಿ ಆಗಿ ಬಂದಾಳ. ಆದ್ಯ ನೋಡ್ರಲ್ಲಿ.
ನೋಡಕ್ಕ, ರೆಡ್ ಆಗೈತ. ಪೌಡ್ರ್ ನೋಡ, ಇಲ್ಲ ಪೌಡ್ರ್ ಹೋಗಿ ಹಚ್ಬೇಕಿದ್ದು ವಿಶಾಲ.
ಕಣ್ಣಿಗೆ ಕಣ್ಣಿಗೆ ತುಟಿಗೆ. ಏನ?
ವಿಶಾಲ ಹೋಗಿ ಹಚ್ತಿದಕ್ಕ.
ಇಲ್ಲಿ ನೋಡ್ರಿ, ನಮ್ಮ ಯಾರ್ಕಿ ತನುಶ್ರೀ ಮತ್ತ ವೈಷ್ಣವಿ ಡ್ಯಾನ್ಸ್ ಮಾಡ್ತಾರಂತ. ಇವತ್ತ ಡ್ಯಾನ್ಸ್ ಮಾಡೋನು, ಹಾಡ ಹೇಳೋನು ಅಂತ ಹಿಂಗೆಲ್ಲ ಇದು ಮಾಡ್ಯಾರ, ಸ್ಪರ್ಧಿ ಇಟ್ಟಾರು. ನೋಡೋಣ ಬರ್ರಿ. ಮಾಡ್ತೀರಿ ಡ್ಯಾನ್ಸ್? ಮಾಡ್ರಿ ನೋಡೋಣ ನಂಗ.
ಕಾಸೆ ಕೆ ಬಾಯ್ ಮಗು ಚಾಂದಿ ಕೋ ಸಿಕ್ಕ ಚಾಂದಿ
ಅಕ್ಕ, ನಂಗೆ ಬರಂಗಿಲ್ಲ ಅಕ್ಕ.
ಹಂಗ ಮಾಡಿ ಹೆಂಗಾರ.
ಕೋ ಸಿಕ್ಕ ಮೇ ತೇರಿ ರಾಣಿ ತುಮ ಉಕ್ಕು ಉಕ್ಕು ವೆಕ್ಕ ನಾದಿರೋ ನಾದಿರೋ.
ನಂಗೆ ಬರಂಗಿಲ್ಲ.
ಅಷ್ಟೇ?
ಹಾ.
ಕ್ಲಾಪ್ಸ್ ಅಕ್ಕಿಗೆ. ನೀ ಹಾ ಸಾಕು. ನಿನಗೆ ಯಾವ್ದು ಬರ್ತೈತೆ ಮಾಡ್ಲಾ? ನಿನಗೆ ಯಾವ್ದು ಬರ್ತೈತೆ ಅದ ಮಾಡು. ಮಾಡ್ಲಿದ್ರೆ ನಾ ಬಿಡೋದಿಲ್ಲ ಅಷ್ಟ.
ಅಂದ್ರೆ ಇಲ್ಲ, ನೀನು ಹೇಳ್ಕೊಡ್ತೀನಿ.
ಸಾಲ್ಯಾಗ
ನಿಂಗೆ ಯಾವ ಸ್ಟೆಪ್ ಬರ್ತೈತೆ ಅದನ್ನ ಮಾಡ. ಎದಳ ಮ್ಯಾಲ.
ಬಾದಲ್ ಪರ್ಸ ಮಾಡ್ಲ?
ಮಾಡು.
ಬಾ, ನಾನು ನಿನ್ ಜೊತೆ
ಹಾ ಮಾಡ್ರಿ, ಇಲ್ಲೇ ಬರ್ರಿ.
ಮಾಡ್ರಿ.
ಈ ಕಡೆ ಬಾಲ. ಹಾ ಮಾಡ್ರಿ.
ಬಾದಲ್ ಬರ್ಸ ಚೋಲಿ ಸಾವನ್ ಕೋ ಪಾನಿ ಚೀಸ್
बादल बरसा की चोली, सावन को पानी,
ಇಷ್ಟ ಕ್ಲಾಸ್ ರೇಕ್ರಿ. ಏ ಬಾರೆ ನೀನು, ನಂಗೆ ಬರ್ಬೇಕಷ್ಟೇ. ಈಗ ಬರ್ಲಿದ್ರೆ ನಾ ಸುಮ್ಮನೆ ಇರೋಂಗಿಲ್ಲ. ಬಾ ನೀನು ಬಾರಪ್ಪಿ, ಇಬ್ ನೀನು ಮತ್ತಕ್ಕಿ ಆತಾ. ಇದು ಏನಾರ ಮತ್ತೆ ನೀನು ಹೊಡಿತೇನೆ ಜಾನಿ ಜಾನಿ ಅಂತ ರೈಮ್ಸ್. ಈಗ ಅದೇ ಮಸ್ತ್ ಮಾಡ್ತಾಳೆ ಡ್ಯಾನ್ಸ್, ಚಂದ ರೆಡಿ ಆಮದ. ಇವತ್ತು ನೀ ವಿಡಿಯೋದಾಗ ಬರಬೇಕು ಬೇಡವಾ? ಬರಬೇಕಿಲ್ಲ. ಬಾಲ ಈ ಕಡೆ. ಏ ಸರಿ, ನೀ ಈ ಕಡೆ ಬಾ ಸಾನು. ಹಾಂ ಮಾಡ್ರಿ ಮಾಡ್ರಿ, ಯಾವ್ದಾರ ಮಾಡ್ರಿ, ಯಾವ್ದು ನಿಮ್ಗೆ ಇಷ್ಟ ಇದು ಮಾಡ್ರಿ. ಹಾಂ ಮಾಡಿ, ನೀ ಆಕಿಗೆ ಹೇಳು. ನೀ ಯಾವ್ದಾರ, ಏ ಯಾವ್ದಾರ ಒಂದು ಹಾಡು ಹೇಳ.
ಇದು ಹಾಕಿಗೆಲ್ಲ.
ಹಾಂ ಹೇಳ, ನೀ ಹೇಳ.
ಅಕ್ಕ ಈಕಿ ಬರ್ತೈತ.
ಹಾಂ ಹೇಳವಾ, ಹೇಳವಾ, ಹೇಳ. ಡಿಂಗನ ಕಣ. ಏ ಮಾಡೆ ನೀನು ಅದನ್ನ ಮಾಡ, ನಾ ಮತ್ತೆ ಬಯಸ್ಕೊತೀರಿ ಮತ್ತೆ ಮಾಡ. ಏ ಮಾಡ, ಓಯ್ ಮಾಡ, ಎದಕ್ ಬರಂಗಿಲ್ಲ? ಮಾಡ, ಓಣೆ ಮಾಡ್ತಿರ್ತೀವಿ ಅಂತ ಮಾಡ. ಮಾಡಿಲ್ಲಿ ಮಾಡ, ಮಾಡಿಲ್ಲಿ ಮಾಡೆ, ಮಾಡ ಅದೇ ನೀನು, ನೀ ಮಾಡ, ಮಾಡ ನೀ ಅದೇ.
ಅದು ನೀವು ಅಕ್ಕಿ ನೋಡ್ಕೊಂಡರ ಮಾಡ.
ಹಾ ಡಿಂಗನಕ್ಕ ಡಿಂಗ್ ಹೇಳೆ ನೀನು, ಹಾಡ ಹೇಳೆ, ಹಾಡು ಹೇಳೆ, ಹಾಡ ಹೇಳೆ.
ನಂಗೆ ಹಾಡ ಗೊತ್ತಿಲ್ಲ.
ಏ ಹೇಳೆ.
ಯಾಕಕ್ಕ?
ಹಾ
ಆದ್ರೆ ಹಾರ್ತೈತಲ್ಲ, ಇದು ಗೋಳಿ ಅಲ್ಲ, ಆದ್ರೆ ಕಂಬೈತಲ್ಲ, ಬಾಲ ಇದ್ರೂನು ಕೋತಿ ಅಲ್ಲ, ಪಟ ಪಟ ಹಾರೋ ಗಾಳಿ ಪಟ, ಪಟ ಪಟ ಹಾರೋ ಗಾಳಿ ಪಟ.
ವಾ, ವೆರಿ ಗುಡ್. ನಾ ಕ್ಲಾಸ್ ಹಾಕ್ರಿ. ನೀ ಡಿಂಗನಕ್ಕ ಡಿಂಗ್ ಮಾಡ್ತಿಲ್ಲ, ಮಾಡಿ ಏನಾರ ಒಟ್ಟು ಮಾಡು. ನೀನು ಹೋಗಿ ಮುಂದಲ್ಲಿ ತೋರ್ಸ ಹೆಂಗದ, ಹಿಂಗ ಮಾಡದೆ ಹೇಳ್ತಾ ಮಾಡಕ್ಕೆ ಮಾಡೆ. ಅಕ್ಕಿದ ಅದ ಡ್ಯಾನ್ಸ್ ನೋಡ್ರಿ ಅಕ್ಕಿ ಓಣ್ಯಾಗ. ನೀ ಬರ್ರಿ ಇಬ್ರು ಹುಡುಗರು, ಇಲ್ಲೇ ಬರ್ರಿ. ಸೌಂಡ್ ಮಾಡೋಂಗಿಲ್ಲ ಕೆಳಗ, ಬರ್ರಿ ಇಲ್ಲೇ. ಡಿಜೆ ಏನದ?
ಡಿಜೆ.
ಹಾ ಮಾಡ್ರಿ. ಏ ಸುಮ್ಮನೆ ರೀ, ಹೇಳ ಮಾಡ್ರಿ, ಮಾಡ್ರಲ್ಲ.
ಡಿಜೆ ಡಿಜೆ.
ಏ ಮಾಡ್ರಿ, ನಚ್ಕೊಳತಿಲ್ಲ. ಹಾ ಹೆಂಗ ನೀ ಯಾವ್ದು ಬರ್ತೈತೆ ಅದು ಮಾಡ್ಬೋದು. ಮಾಡ, ಸ್ಟಾರ್ಟ್ ಮಾಡ. ಹಾ ಬೇಡಪ್ಪ, ಅದು ಬ್ಯಾರೆ ಮಾಡು, ಬ್ಯಾರೆ ಮಾಡ.
ಹಾ ಅಕ್ಕ ಡ್ಯಾನ್ಸ್ ಚಂದ.
ಹಾ ಮಾಡಪ್ಪಿ, ಮಾಡಿಲ್ಲೇ ಮಾಡು. ಅವನಿಗೆ ಹೇಳ್ಕೊಡ, ನೀ ನೋಡ್ಕೊಂಡ ಮಾಡ್ತಾನೆ. ಹಾ ಮಾಡು. ಹಾ
ಹಾಡು ಸಂತೋಷಕ್ಕೆ, ಹಾಡು ಸಂತೋಷಕ್ಕೆ, ಕುಣಿದು ಆಳಕ್ಕೆ ಕುಣಿದು, ನಲಿದು ಆಳಕ್ಕೆ ನಲಿದು. ಮುಂದ
ಮುಂದೆ ತಿರುಗ.
ಹಾಡು ಸಂತೋಷಕ್ಕೆ, ಹಾಡು ಅಕ್ಕ ಎಷ್ಟು ಬರ್ತೈತೆ?
ಕ್ಲಾಪ್ಸ್ ಹಾಕ್ರಿ. ಯಾಕೆ ನಾಗತ್ತೀರಿ ಶ್ರೀ ತನುಶ್ರೀ ಅವ್ರ್ ನೀವು? ಯಾಕೆ ನಾಗತ್ತೀರಿ?
ಅಕ್ಕ, ನಗು ಬರತೈತೆ ಹಂಗ್ ಮಾಡೋದ.
ಹಾ?
ನಗು ಬರತೈತಕ್ಕ. ಅಯ್ಯ ಬರಲೆ.
ನಗ್ತಾರೇನ ಪಾಪ?
ಬಾಯ್ಲೆ.
ಹಾ.
ಅಕ್ಕ, ಹಂಗ ಅಕ್ಕ ಅವ್ರ.
ಸಂತೋಷಕ್ಕೆ ಇದು ಅಕ್ಕಿ ಅಲ್ಲ, ಅದು ಹಾರ್ಬೇಕಲ್ಲ.
ಹ್ಮ್.
ಇದನ್ನಕ್ಕ ಮ್ಯಾಲೆ ಬಂದಿರ್ತಾರಕ್ಕ. ಆ ಶಾಂತಕ್ಕಂತ ಅದಾಳಕ್ಕ ಹೋಗ್ಬೇಕ.
ಹ್ಮ್.
ಕಾಲ್ ತಗೊಂಡ ಕಾಯ್ಕಿ ಡ್ಯಾನ್ಸ್ ಮಾಡ್ತಾಳಕ್ಕ.
ಹ್ಮ್.
ಒಂದ ಮಾಡ.
ಅಕ್ಕ, ಈಕಿ ಭರತನಾಟ್ಯ ಬರ್ತೈತೆ ನೋಡಕ್ಕ, ಸ್ವಲ್ಪ ಸ್ವಲ್ಪ ಮಾಡ್ತಾ.
ಹೌದು, ಮಾಡ್ಬೇಕಷ್ಟೇ ಈಗ.
ಇಲ್ಲಕ್ಕ, ಕರೆನ. ಇಲ್ಲಕ್ಕ, ನಂಗ್ ಬರಂಗಿಲ್ಲ.
ಮಾಡ್ಬೇಕಷ್ಟೇ, ಮಾಡ್ಬೇಕು, ಮಾಡು, ಮಾಡ್ಬೇಕು.
ಇಲ್ಲಕ್ಕ, ಅಕ್ಕ ಮಾಡ್ತಾಳ, ಚಂದ ಮಾಡ್ತಾ.
ಹಾ, ಮಾಡು ಶ್ರಾವಣಿ.
ನಂಗ್ ಮಾಡಂಗಿಲ್ಲಕ್ಕ.
ಶ್ರಾವಣಿ, ಮಾಡ್ಬಾ, ಮಾಡ್ಬಾ.
ಇಲ್ಲ ಅಕ್ಕ, ನಂಗೆಲ್ಲ ಕಲಿಸ್ಕೊಡ್ತಾಳ ಅಕ್ಕೆ.
ಬಾ, ಎದ್ ಬಾ ಶ್ರಾವಣಿ, ಬಾ.
ನಂಗ್ ಬರಂಗಿಲ್ಲಕ್ಕ, ನಾ ಹಂಗ ಸುಳ್ಳ.
ನೀನ್ ಬರ್ತಿ?
ಇಲ್ಲಕ್ಕ, ನಂಗ್ ಬರೋಲ್ಲ.
ಏನಾತು?
ಇಟ್ಟಿ ಖಾಲಿ ಗೊತ್ತೈತ.
ಅಕ್ಕ, ಶಬ್ದ ಹೇಳ.
ನೀನು ಅದು ಬತ್ತಿ ಕೊಡ್ಲಿ ತಂದ.
ಏನ್ ಶಬ್ದ ಐತಿ?
ಶಬ್ದ ಹೇಳ್ತೇನಂದಿಲ್ಲ ಅಕ್ಕ ಬರ್ಯಾಕ.
ಇವತ್ತ?
ಹಾ ಅಕ್ಕ.
ಯಾವ ಶಬ್ದ?
ಕನ್ನಡ ಹೇಳ್ತೇನಂದಿದ್ದಿಲ್ಲ ಅಕ್ಕ ಎಲ್ಲಾರ್ಗು.
ಹೌದ?
ಹಾ ಅಕ್ಕ, ನೀನ್ ಹೇಳಿದಿಲ್ಲ ಅಕ್ಕ.
ಹೇಳ್ದಂತಡಿಲ್ಲ. ಏ, ಇದನ್ನ ಏನದ? ಏನ್ ಮಾಡತ್ತಿ?
ಇಲ್ಲಕ್ಕ.
ಲಿಪ್ಸ್ಟಿಕ್ ತಿನ್ನಾಕತ್ತಿ?
ಇಲ್ಲಕ್ಕ.
ಮತ್ತ?
ವಿಶಾಲ್ ವೇಲ್ ಹಾಕತಾನಕ್ಕ.
ಹಾಕೋತಿ?
ಹುಡುಗಿಗೆ ವೇಲ್ ಹಾಕತಾನ.
ಯಾರಿಗೆ?
ಏ, ಈಕಿಗೆ ಹಾಕತಾನ. ಇಲ್ಲಕ್ಕ.
ಹಾಕೊಂಡ್ಲ ಮತ್ತ?
ಹಾಕಿಲ್ಲಕ್ಕ, ಈ ಸಲ ಒಂದ್ ಸ್ವಲ್ಪ ಎಲ್ಲ ತೆಗೆದು ಹಾಕತ್ತಿದ್ದಕ್ಕ.
ಹ್ಮ್. ಹೌದು, ಶ್ರಾವಣಿಗೆ ಯಾಕ ಈಕಿ ಡ್ಯಾನ್ಸ್ ಬರುದಿಲ್ಲ?
ಇಲ್ಲಕ್ಕ, ಬರ್ತೈತಕ್ಕ ಆಕಿಗ.
ಹಾ, ಮತ್ತ?
ಮನ್ಯಾಗ ಮಾಡ್ತಿರ್ತಾ ಅಕ್ಕ.
ಮನ್ಯಾಗಿಲ್ಲ. ಹೌದಾ?
ಮಾಡ್ತಾಳಕ್ಕ.
ಮತ್ ಇಲ್ಲಿ ಮಾಡಕ್ ಏನಾಗಿತ್ತು?
ಎಲ್ಲಾರು ನಗ್ತಾರಂತ ಮಾಡಲ್ಲ ಆಮೇಲಕ್ಕ ಆಕೆ.
ಯಾರ್ ನಗ್ತಾರ? ಹೌದು, ಹಾ, ನಗೋರ್ ಯಾರ ತೋರ್ಸಿಲ್ಲಿ.
ಮಲ್ಲು, ವಿಶಾಲ್.
ಮಲ್ಲಿ, ಯಾಕ್ ನಗ್ತಿ?
ಇಲ್ಲಕ್ಕ. ಅಕ್ಕ, ಸಂತೋಷಕ್ಕೆ.
ಇಲ್ಲಕ್ಕ, ಒಂದು ಸಲ ಆಕಿ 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 ಮರ್ತು ನಗ್ತಿಲ್ಲಕ್ಕ.
ಏನೇನ?
ಸಂತೋಷಕ್ಕೆ.
ಯಾರ?
ಅಕ್ಕ, ಹಂಗಿಲ್ಲ ಹಿಂಗ ಮಾಡ್ತ.
ಬಾಪುಡ ಅಷ್ಟೆಲ್ಲ ಮಾಡಲ್ಲ. ನೀನ್ ಯಾವ್ದ ಹಾಡಿಗೆ ಮಾಡಿದರ?
ಅದು ಕಾಸು.
ಚಂದ ಮಾಡಿದಿ. ನೀ ಏನ್ ಮಾಡ? ಯಾವ್ದು ಡಿಂಗನ ಕಣ್ಣಿಂಗ ಅಷ್ಟ ಮಾಡಿರ್ಲಿಕ್ಕೆ ಯಾಕೆ ನಂಗೆ ಯಾವ್ದು?
ಮತ್ತ ಇನ್ನೊಂದ್ ಮಾಡಿಲ್ಲ ಅಕ್ಕ. ಪಾದಲ್ ಪದ್.
ಅದೊಂದ ಭರತನಾಟ್ಯ ಮಾಡುವ.
ನಂಗ್ ಮಾಡಂಗಿಲ್ಲ ಅಕ್ಕ, ನಾ ಸುಳ್ಳ ಯಾಕೆ ಕೊಡಕ?
ಹಾ, ಸುಳ್ಳು ಹೇಳ್ತಾನ. ಮತ್ತೆ ಈಗ ಮಾಡಿದ್ದಿಲ್ಲ.
ಮಾಡ್ತಾಳಕ್ಕ ಆಕೆ.
ಏನು?
ಈಗ ಮಾಡಿದ್ಲಕ್ಕ, ಮತ್ ಮಾಡಬೇಕಲ್ಲಕ್ಕ.
ಹ್ಮ್.
ಇಲ್ಲಕ್ಕ, ನಂಗ್ ಬರಂಗಿಲ್ಲಕ್ಕ.
ಏ, ಮಾಡ್ಲಾ?
ಬರ್ತೆ.
ಅದೇ, ನೀ ಇನ್ನೊಂದ್ ಮಾಡ್ಲಾ? ನೀ ಇನ್ನೊಂದ್ ಮಾಡ್ಲಾ ಹಾಡು? ಸಂತೋಷಕ್ಕೆ ಒಂದ ಸಂತೋಷ ಮಾಡ.
ಅಕ್ಕ, ನಾ ಇನ್ನೊಂದ್ ಮಾಡ್ಲಿ? ಅಸಲಿಗ.
ಲೌಕರ್ ಮಾಡ, ನೋಡೋನ್ ಹೆಂಗ್ ಮಾಡ್ತ.
ಅಕ್ಕ, ಬಾದಲ್ ಪರ್ಸಸ್ ಮಾಡಿ. ಅಯ್ಯೋ ಅಯ್ಯೋ, ಬಾದಲ್ ಬರ್ಸ ಪಿಚೋಲಿ ಸವಂತ ಪಾನಿ जिस मौसम चा हमको सवाही.
ಹಾ, ಈಗ ಅನ್ನತ್ತಿದ್ ನೋಡಕ್ಕ ಈಕಿ.
ಅಕ್ಕ ಇವ.
ಗುಡ್. ಏ, ನೀ ಮಾಡ್ಲಾ?
ಇಲ್ಲಕ್ಕ, ನಂಗೆ ಮಾಡಕ್ ಬರಂಗಿಲ್ಲಕ್ಕ.
ಅಲ್ಲ, ಈಗ ಹೇಳೋದು ಗೊತ್ತೈತಿ, ಮಾಡೋದು ಗೊತ್ತಿಲ್ಲ ನಿಮಗೆ. ಅವ್ರು ಹಂಗೆ ಮಾಡ್ರಿ, ಇವ್ರು ಹಿಂಗೆ ಮಾಡಿದ್ರ ಅಂತಂದು. ಆ ಶ್ರಾವಣಿ, ನಿಂಗ ಹೇಳಾತೇನೆ ನಾನು. ಮಾಡ್ಬೇಕನ್ನೋದು ಇಲ್ಲ, ಮಾಡ್ಬೇಕ. ಹ್ಞೂ, ನಿನ್ ಬರ್ಡೇ ಐತ್ಲ ಮತ್ತ ಸೋಮವಾರ, ಅವಾಗ ಯಾವಾಗೂ ಡ್ಯಾನ್ಸ್ ಇರ್ತೈತಿ. ನಾ ಹೇಳ್ತೇನೆ, ಅವಾಗ ಡ್ಯಾನ್ಸ್ ಮಾಡ್ಬೇಕು, ಹೌದಿಲ್ಲ?
ಅಕ್ಕ, ಶಬ್ದ.
ಹಾ, ಇವ್ರಿಗೊಂದು ಶಬ್ದ ಹೇಳ್ತೇನೆ, ಅವ್ರು ಹೆಂಗ್ ಬರೀತಾರ ನೋಡು. ಬರೀ ಕನ್ನಡ ಹೇಳ್ತೀನಿ, ಎಲ್ಲಾರು ಬರೀತೀರಿ? ಸ್ಟಾರ್ಟ್ ಮಾಡ್ಲಿ? ಹ್ಞೂ. ಹಣ್ಣು. ಈಸಿ ವರ್ಡ್ಸ್ ಹೇಳ್ತೀನಿ. ಹಣ್ಣು.
ಆತಕ್ಕ, ಆತಕ್ಕ.
ಆತು. ಬೊಟ್ಟು. ಬೊಟ್ಟು.
ಆತಕ್ಕ.
ಡನ್. ಗಿಣ್ಣು. ಗಿಣ್ಣು.
ಗಿಣ್ಣು ಅಕ್ಕ.
ಹ್ಞೂ.
ಡನ್ನಕ್ಕ.
ಓಕೆ, ಆತು. ಗಿಣ್ಣು ಆತು.
ಆತಕ್ಕ, ಗಿಣ್ಣು ಅಕ್ಕ.
ಹಾ, ಗಿಣ್ಣು. ಚಿಟ್ಟೆ.
ಡನ್ನಕ್ಕ. ಡನ್ನಕ್ಕ. ಅಕ್ಕ, ಡನ್ನಕ್ಕ.
ಲೋಕಲ್ ಬರಿಬೇಕಾ? ಎಷ್ಟಾದ್ವು?
ನಾಲ್ಕಕ್ಕ.
ನಾಲ್ಕಾದ್ವು. ವ್ಯತ್ಯಾಸ. ಆತು. ವ್ಯತ್ಯಾಸ ಆದ್ಮೇಲೆ ಆರೋಗ್ಯ. ವ್ಯತ್ಯಾಸ ಆದ್ಮೇಲೆ ಆರೋಗ್ಯ. ಆರೋಗ್ಯ ಆತು. ವ್ಯತ್ಯಾಸ ಆದ್ಮೇಲೆ ಆರೋಗ್ಯ ಆತೆಲ್ಲ. ಎಷ್ಟಾದ್ವು? ಎಷ್ಟಾದ್ವು?
ಆರದು.
ಆರಾಗ್ಯಾವು.
ನಾನು ನಾಲ್ಕು.
ಸುಗ್ಗಿ.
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 ಡನ್ನಕ್ಕ.
ಬಟ್ಟೆ.
ಬಟ್ಟೆ.
ಹಾ.
ಆತಕ್ಕ, ಬಟ್ಟೆ.
ಬಟ್ಟೆ ಆತು. ಆರೋಗ್ಯ.
ಆರೋಗ್ಯ ಆಗೈತಕ್ಕ.
ಆರೋಗ್ಯ ಆಗೈತಿ. ಭಾಗ್ಯ. ಭಾಗ್ಯ ಆತ. ಇನ್ನು ಎಷ್ಟದಾವ?
ಇನ್ನ ಒಂದಕ್ಕ ಲಾಸ್ಟ್.
ಒಂದೈತಿ. ಪುಟ್ಟಿ.
ಹೂ.
ಪುಟ್ಟಿ. ಪುಟ್ಟಿ, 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 ಬುಟ್ಟೆ ಅಲ್ಲ, ಪುಟ್ಟಿ. ಹಾ, ಆತೆಲ್ಲಾರ್ದು.
ಎಲ್ಲಾರ್ದು ಆತು.
ಹಾ ಅಕ್ಕ.
ಎಲ್ಲಾರು ವರ್ಡ್ಸ್ ಹೆಂಗ್ ಬರ್ದಾರ ಅಂತ ಚೆಕ್ ಮಾಡ್ಬೇಕು.
ಕೊಡಿ.
ಚೆಕ್ ಮಾಡೋಣ ಬರ್ರಿ, ಎಲ್ಲಾರು ವರ್ಡ್ಸ್ ಹೆಂಗ್ ಬರ್ದಾರ ಅಂತ ನೋಡೋಣ. ಚೆಕ್ ಮಾಡ್ಲಿ ಎಲ್ಲಾರ್ಗು?
ಹಾ ಅಕ್ಕ.
ಹಣ್ಣು, ಬೊಟ್ಟು, ಗಿಣ್ಣು, ಚಿಟ್ಟೆ, ವ್ಯತ್ಯಾಸ, ಆರೋಗ್ಯ, ಸುಗ್ಗಿ, ಬಟ್ಟೆ, ಭಾಗ್ಯ, ಪುಟ್ಟಿ. 10ಕ್ಕೆ 10 ಯಾರಕ್ಕೆ?
ಶ್ರಾವಣಿ.
ಶ್ರಾವಣಿಲೇ ಇರ್ಲಿ ಇದು. ಓಕೆ, ಹಿಡ್ಕೊಲ್ಲ, ಆರ್ತೈತದ.
ಹಾ ಅಕ್ಕ.
ಇದ್ಯಾರ್ದು?
ನಂದಕ್ಕ.
ಮಲ್ಲಿಕಾರ್ಜುನ್.
ಅಲ್ಲಿ ಇದು ಬರ್ಬೇಕಪ್ಪ.
ಸಾರಿ ಅಕ್ಕ.
10ಕ್ಕೆ ಎಷ್ಟು?
10ಕ್ಕೆ 3.
ಒಂದು, ಎರಡು, ಮೂರಕ್ಕ.
3. ಮೂರಾ?
ಹಾ ಅಕ್ಕ.
ಹ್ಞೂ ಅಕ್ಕ.
ತಗೋ ಮಲ್ಲಿಕಾರ್ಜುನ.
ಮಲ್ಲಿಕಾರ್ಜುನ್ ಇಲ್ಲೇ ಇಡಕ್ಕ. ಏ, ಇಲ್ಲೇ ಇಡ ಮಲ್ಲು.
ನಂದಕ್ಕ.
ಇದ್ಯಾರ್ದು?
ನಂದಕ್ಕ.
ತೆಗಿಲ್ಲ ಅದನ್ನ.
ಚಿಟ್ಟಿ ಬರ್ತಾಳ.
ಅದು ಕೈ ತೆಗಿಯ. ಚಿಟ್ಟಿ ಆಯ್ತದ.
ಚಿಟ್ಟೆ,
ಚಿಟ್ಟೆ.
ಚಿಟ್ಟೆ.
ಸುಗ್ಗಿ, ಬಟ್ಟೆ, ಭಾಗ್ಯ, ಪುಟ್ಟೆ.
ಭಾಗ್ಯ.
10ಕ್ಕೆ ಎಷ್ಟು? 6.
ನಾಲ್ಕು, ಐದು, ಆರು.
ಹಾ.
ಹಾಂ ಅಕ್ಕ.
ಎಸ್. ಇದ್ಯಾರ್ದು?
ವೈಷ್ಣವಿ.
ನಂದಕ್ಕ.
ಪುಟ್ಟು ಒಂದು ಪುಟ್ಟ ತಪ್ಪೈತ.
ನಾನು ಆರು ಕರೆಸ್ಟ್. ಇನ್ನು ಏಳು, ಎಂಟು, ಒಂಬತ್ತು, 10.
ಇದು ಕೊಡ್ಬೇಕಿತ್ತಲ್ಲಿ.
ಮಲ್ಲು ಮೂರ ಕರೆಸ್ಟ್.
1, 2, 3, 4, 5. ತಗೋ ವೈಷ್ಣವಿ.
ಐದು ಕರೆಸ್ಟ್ ಆಕೈತಿ.
ಇದ್ಯಾರ್ದು?
ವೈಕಿ ವಿಶಾಲ್.
ಈತ ಕರೆಕ್ಟ್ ಐತಿ.
ಹಾ ಅಕ್ಕ.
10ಕ್ಕೆ ಎಷ್ಟು? 3, 4, 5, 6. ಎಸ್. ಇದ್ರಾಗ ಔಟ್ ಆಫ್ 40 ಯಾರು ತೆಗ್ದಾರ? ನೀನು. ಎಲ್ಲಾರು 5, 6 ಹಿಂಗೆ ತೆಗ್ದಿರಿ. ಚೆನ್ನಾಗಿ ಬರಿಬೇಕತ್ತ.
ಹಾಂ.
ಹಾ ಅಕ್ಕ.
ಆಕಿ 6ನೇ ಕ್ಲಾಸ್ ಹುಡುಗ ಬರ್ದಾಳ ಒಂದ್ ಸ್ವಲ್ಪ ನಡಿ, ಆಕಿ ಬರಿತಾಳ. ನೀವೆಲ್ಲ 3, 2, 3 ಏನ? ಹಾಂ, ಏನಾತು ನಿಂಗೆ?
ನಂಗೂ ಆರು.
ಆಕಿ ಅವನಿಗೂ 6, ನಿಂಗೂ 6.
ಹ್ಞೂ.
ಹಾಂ, ಚಂದಂಗೆ ಬರೆಯೋದು ಕಲಿಬೇಕು, ತಪ್ಪಾಗಿರೋ ಬರ್ಕೋಬೇಕು, ಮತ್ತು ಅವನ್ನ ಪ್ರಾಕ್ಟೀಸ್ ಮಾಡಬೇಕು. ಓಕೆ, ಮರಿಯೋಂಗಿಲ್ಲ ಅವನ್ನೆಲ್ಲ. ಮಲ್ಲಿಕಾರ್ಜುನ ಆ ತಪ್ಪೆ. ಹಾಂ, ನಿಂಗೆ ಎಷ್ಟು ಮಲ್ಲಿಕಾರ್ಜುನ?
ನಂಗೆ ಮೂರು ಅಕ್ಕ.
3? ಹಾಂ, ಏನಂತಿ?
ಮೂರನೇ ಮೂರನೇ ಅದಲ್ಲ, ಅದಕ್ಕ ಮೂರು.
ಅದಕ್ಕೆ 3. ಬರಿಬೇಕು ಚಂದಾಗ.
ಎಂಟದಾವು.
ಇಲ್ಲಿ ನೋಡ್ರಿ, ನಾವು ಪಾರ್ಟಿ ಮಾಡೋದು ತಿನ್ನಾಕ ಏನೇನು ತಂದೇವಂತ ತೋರಿಸ್ತೇವಿ ನೋಡ್ರಿ. ಎಲ್ಲಾರು ಎಲ್ಲಾರು ನೋಡ್ರಿ. ಏನಪ್ಪಾ ಅಂದ್ರ ಅಂಡ ಪಿಟೀಸ್ ತಂದಾರು, ಎಗ್ ಪಪ್ಸ್ ಅಂತಾರು, ಆಮೇಲೆ ಇದು ಕೋನ್.
ಎಲ್ಲ.
ನಿಂಗೆಲ್ಲ ಚೊಕೊಬಾರ್ ಅಂದಿಲ್ಲ ನೀ?
ಹಾ, ಇದ್ದ ತಗೊಂಡ್ಬಿಟ್ಟಕ್ಕ.
ಹೌದಾ, ಚಲೋ ಆತ್ ತಗೋ. ಇಷ್ಟು ತಂದಾರ ನೋಡ್ರಿ ತಿನ್ನಾಕ ನಮ್ಮ ಹುಡುಗರು. ಪೇಪರ್ ಐತಿ ಅರ್ದ್ರ ಕಡೆ.
ಪೇಪರ್ ನಮ್ಮ ಕಡೆ ಅದಾವಕ್ಕ. ಅಕ್ಕ,
ನಮ್ಮ ಕಡೆ ಬ್ಯಾಡಾಗಿದ್ದು ಅದಾವ.
ಹಾ, ತಗೋಲ್ಲ ಮತ್ತ.
ಅಕ್ಕ, ನಾನು ತುಂಬಿದ್ದೈತಕ್ಕ.
ಬಾದಾಗಿದ್ದು ಅದಾವ ತಡಿ.
ಅಕ್ಕ, ನಾನು ತುಂಬಿದ್ದೈತಕ್ಕ.
ಏ, ಅಂತ ಬಿಡ ಮಲ್ಲನ್ ತುಂಬೈತ್ ಗಪ್ಪ.
ಅಂತ ಬ್ಯಾಡ.
ತುಂಬಿದ್ ಹರ್ಕೋ, ತುಂಬಿ ತಗೋ.
ಹಾ, ತುಂಬಿದ್ದೈತ.
ತುಂಬಿ.
ಎಟ್ಟ ಎಂಟು ಹಳದಿ.
ಎಲ್ಲಾರ್ಗು ಒಂದೊಂದ್ ಕೈಯಾಗ ಕೊಟ್ಬಿಟ್ಟು. ತಗೋರಿ.
ಏ, ಇದ್ರಾಗ ಹಾಕ್, ಇಲ್ಲ ಇಟ್ಕೊಳ, ನಾ ಕೊಡ್ತೇನಂತ ಕೊಡು.
ಏ, ಗಪ್ ಗಪ್. ಎಲ್ಲಾರ್ಗು ಹಾಕ್ಕೊಡ್ತೇನೆ. ಒಂದ್ ಸಾಸ್ ಕೊಡ ಯಾರಿಗಾರ. ಗಪ್ ತಗೋ.
ಒಂದ್ ನಿಮಿಷ ತಡಿಲ್ಲ, ಇದಕ್ಕೆ ಹಂಗ ಮಾಡಾತಿ?
ಇಲ್ಲೇ ತಗೋರ, ಏನಾಗಲ್ಲ. ಕೊಡೋ ಮಟ, ಕೊಡು ಮಟ ಪುರ್ಸತ್ ಇಡಿ, ನೀ ಹಿಂಗೆ ಕೈ.
ಇದ್ಯಾರ್ದು? ಎಷ್ಟಾದ್ವು?
ಹಿಂಗೆ ಯಾಡದು ಈಗ? ಯಾಡದು. ಇದು ಮೂರನೇದು ಆಕತ್ತಿದ. ಏ, ಮೂರ್ ಅದು ಅಕ್ಕ. ಏ, ಈಗ ಮೂರ್ ಆಗಾಕ.
ತಡಿಲ್ಲ, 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 ತಡಿ, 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 ಹಾಕ್ತೇನಂತ ತಡಿ. ತಡಿಲ್ಲ ಒಂದ್ ನಿಮಿಷ.
ಎಷ್ಟದು?
ಇದು ಹಿಡ್ಕೋ. ಇದಿಲ್ಲೇ ಇರ್ಲಿ, ತಡಿಲ್ಲ. ಹಾ? ಆತು? ಮತ್ತೆ ಯಾರಿಗೆ?
ಇನ್ನ ಮಲ್ಲು. ಮಲ್ಲು.
ನಿಂಕ?
ಮತ್ತೆ ಇನ್ನೂ ಒಂದ್ ಬೇಕೇನೋ ಅಕ್ಕ.
ಹಾ, ಇನ್ನು ಒಂದ್ ಇದ್ರಾಗ ತಿಂತೇನೆ, ಇದ್ರಾಗ ಇರ್ಲಿ ತಗೋ, ನಡೀತೈತಿ. ಇದು ತಗೋಲ, ಇದು ತಗೋಲ.
ಅದೇ ತಗೋ.
ಹಾ. ಅದೇ ತಗೋ. ಎಲ್ಲಾರು ತಿನ್ರಿ, ಎಂಜಾಯ್ ಮಾಡ್ರಿ.
ಅಕ್ಕ, ನೀನು ತಿನ್ಲ.
ಹಾ, ತಿಂತೇನಿ, ತಿನ್ಲ. ತಿನ್ರಿ. ತಿನ್ಲಾ, ತಿನ್ನಾತಿ?
ವೈಶಿ ಇಟ್ಟೆ ನೋಡು.
ನೋಡ್ರಿ, ನಾವೆಲ್ಲರೂ ತಿನ್ನಾತೇವಿ. ಚಲೋ ಐತಿ, ಮಸ್ತ್ ಐತಿ. ತಿನ್ನತ್ತೀರಿ? ತಿನ್ಲ.
ಅಕ್ಕ, ಚಿನ್ನಕ್ಕ, ಇದು ಹರಿದು ಕೊಡು ಸಾನಿಗೆ. ಅಕ್ಕ, ಇದು ಹರಿದು ಕೊಡು.
ಇದು ಹರ್ಕೋ ಬರ್ತೈತಿ ಬಾಯಾಗ.
ನಂದಲ್ಲಕ್ಕ, ಸಾನಿಂದ.
ಹೌದಾ?
ನೀವು ಹರಿದು ಕೊಡ್ರಲ್ಲ ಸ್ವಲ್ಪ.
ಇಲ್ಲಿ ಹರ್ಕೊಡ್ಲಾ ನಮ್ಮ ಅದ್ಯಾಗ.
ಎಲ್ಲ ಚೂರು ಮಾಡ್ಕೊ ಬರ್ತೈತ.
ತಿಂತೀರಿಲ್ಲ, ತಿನ್ರಿ. ಚಲೋ ಅನ್ಸತೈತಿ. ವಿಶಾಲ್ ಬಾರಿ ತಿನ್ನತಾನ. ಸಾಸ್ ಇಟ್ಲಾ? ಸಾಸ್ ಹಾಕೊಂಡ್ ತಿನ್ನು.
ತಗೋ, ಇಲ್ಲ, ಸ್ವಲ್ಪ ಬರತೈತಿ ನಮ್ಗೆ.
ಹಾ.
ನಂದ ಇಲ್ಲ. ಅಕ್ಕ, ನಮ್ದು.
ಹಾ. ತಿನ್ರಿ ಎಲ್ಲಾರ್ಗೂ, ತಿನ್ರಿ, ಮಜಾ ಮಾಡ್ರಿ. ಹಾ, ಎಲ್ಲಾರು ತಿನ್ರಿ. ಏನಾತು?
ನಂದ.
ಈಗ ಎಲ್ಲಾರು ತಿನ್ನೋದ್ರ ಬ್ಯುಸಿ ಅದಾರ. ಈಗ ಎಲ್ಲರಿಗೂ ಬಾಯ್, ಎಲ್ಲರಿಗೂ ಬಾಯ್ ಬಾಯ್ ಹೇಳ್ರಿ. ಎಲ್ಲಾರು ತಿನ್ನೋರು ಬ್ಯುಸಿ ಅದಾರ, ಸೊ ಅದಕ್ಕೆ ಎಲ್ಲರಿಗೂ ಬಾಯ್. ಎಲ್ಲಾರು ಲೈಕ್ ಮಾಡ್ರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಎಲ್ಲರಿಗೂ ಬಾಯ್.
ನಂಗೊಲ್ಲ.